ಭೇಟಿ ಮಾಡಿ, ನಾನು ಮಾತಾಡ್ತೀನಿ. ಓಕೆ.
ನಾನು ಸುರೇಶ್ ಅಂತ ಮೇಷ್ಟ್ರು.
ನಮಸ್ಕಾರ.
ಅವ್ರ ಮನೆಯವರು.
ರಂಜಿತ್ ಕುಮಾರ್.
ರಂಜಿತ್ ಅವರೇ ನಮಸ್ಕಾರ, ಚೆನ್ನಾಗಿದ್ದೀರಾ? ಹಾಂ, ಇಲ್ಲ, ಹಾಂ, ನಾನು ಚೆನ್ನಾಗಿದ್ದೇನೆ. ಇಲ್ಲಿ ಏನೋ ಒಂದು ಕಾರ್ಯಕ್ರಮ ಇತ್ತು. ಸೊ ಮೋದಿಯವರ ಗೌರ್ಮೆಂಟ್ ಅದು ಲೆವೆನ್ ಇಯರ್ ಇದು ಸೆಲೆಬ್ರೇಷನ್ದು, ಅದಕ್ಕೆ ಬಂದಿದ್ದೆ. ಹಾಗೆ ನಾನು ಇಲ್ಲಿ ಒಬ್ಬರು ಮಾಸ್ಟರ್ ಮನೆಗೆ ಬಂದಿದ್ದೀನಿ, ಸುರೇಶ್ ಅಂತೇಳಿ.
ಸುರೇಶ್.
ಶನಿಮಾತ್ಮ ದೇವಸ್ಥಾನ ಚಳ್ಳಕೆರೆ ಬರುತ್ತೆ.
ಈ ಶನಿಮಾತ್ಮ ದೇವರ ದೇವಸ್ಥಾನ ಇದೆಯಲ್ಲ ಅಲ್ಲಿ ಅವ್ರದ್ದೊಂದು ಇತ್ತೀಚೆಗೊಂದು ಇದಾಗಿದೆ, ನಿಮ್ಮ ಗಮನಕ್ಕೆ ಬಂದಿರುತ್ತೆ. ಇಲ್ಲಿ ಪಕ್ಕದಲ್ಲಿ ಅವರು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಒಂದು ಚರ್ಚ್ ಮಾಡ್ಕೊಂಡಿದ್ದಾರೆ. ಇದು ಇವ್ರ ಮನೆ ಪಕ್ಕದ್ದೇ. ಅವ್ರು ಯಾವಾಗ್ಲೂ ಡಿ ಜೆ ಅದು ಇದು ಹಾಕ್ಕೊಂಡು ಇದು ಮಾಡ್ತಾರೆ ಅಂತೇಳಿ ಇವ್ರು ಕಂಪ್ಲೇಂಟ್ ಕೊಟ್ಟ ಮೇಲೆ ಅವರು ಕೌ ಕೌಂಟ್ರ್ ಕೊಟ್ಟು ಏನೇನೋ ಆಗೋಗಿದೆ ಅದು. ನೋಡಿ, ಅದು ಅದು ಕೇಸು ಸುಮ್ಮನೆ ಮಾಡಿರೋದು ಅದು. ಅದು ನಿಮ್ಮ ನೀವು ಹಾಂ ಅದೇ ನೀವು ಮಾಡಿದ್ದೀರಿ ಅಂತೆ ಗೊತ್ತಾಯಿತು. ಹಾಂ, ಮಾಡಿಬಿಟ್ಟು ಅದೊಂದು ರಿಪೋರ್ಟ್ ಹಾಕ್ಬಿಡಿ. ಸೊ ಹಾಂ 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 ಅದನ್ನು ಅದನ್ನೇ ಅದನ್ನು ಮಾಡಿಬಿಟ್ಟು ಸ್ವಲ್ಪ ಅದನ್ನು ಶಿಫ್ಟ್ ಮಾಡಿಸ್ಬಿಡಿ ಇಲ್ಲಿಂದ. ಅವರೆಲ್ಲಾದರೂ ಮೇಯ್ನ್ ರೋಡ್ಗಳಲ್ಲಿ ಅದರ ಅಂಥ ಪ್ಲೇಸಲ್ಲಿ ಅವ್ರು ಮಾಡ್ಕೊಳ್ಳಿ. ಇನ್ನು residential places we should not allow them. ಆಮೇಲೆ ಬಡವರನ್ನೆಲ್ಲನೂ ಕರ್ಕೊಬರೋದು, ಅವ್ರನ್ನೆಲ್ಲ ಇದು ಮಾಡಿ ಥ್ರೆಟ್ ಮಾಡಿ ಕನ್ವರ್ಷನ್ ಮಾಡೋದು ಅದೆಲ್ಲ ಮಾಡ್ತಾರಂತೆ. ಅಲ್ಲ, ಈಗ ಕನ್ವರ್ಷನ್ ಆಗೋರ್ನ ನಾವು ತಡೆಯೋಕ್ಕಾಗಲ್ಲ. ಯಾಕೆ ಅಂತಂದ್ರೆ ಅವ್ರ ಇಚ್ಛೆ ಅದು. ಆದರೆ ಅವರು ಏನೋ ಡಿಮ್ಯಾಂಡ್ ಮಾಡಿ ಅವ್ರಿಗೆ ಭಯ ಇಡಿಸಿ ಅವ್ರಿಗೇನೋ ಆಸೆ ಅಂಶ ತೋರಿಸಿ ಮಾಡಬಾರ್ದು ಅಷ್ಟೇ. ಅವ್ರೇನೋ ಮಾಡ್ಕೊಳ್ಳಿ, ಬಟ್ ಇಲ್ಲಿಂದ ಅದನ್ನು ಶಿಫ್ಟ್ ಮಾಡಿಸ್ಬಿಡಿ. ಓಕೆ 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 ಓಕೆ, ಮಾಡಿ ಮಾಡಿ. ಇವ್ರನ್ನ ಸ್ವಲ್ಪ ಬಿಡುಗಡೆ ಮಾಡಿಬಿಡಿ ಅದರಿಂದ. Okay, thank you so much. ನಮ್ಮ ಮಾಸ್ಟ್ರು ಮನೆಗೆ ಬಂದೆ, ರಮೇಶ್ ಅವ್ರ ಮನೆಗೆ. ಇಲ್ಲೇನೋ ಒಂದು ಪಕ್ಕದಲ್ಲಿ ಒಂದು ಚರ್ಚ್ ಏನೋ ಕಟ್ಕೊಂಡಿದ್ದಾರೆ.
But it is totally residential area. ಇಂಥ ಕಡೆ ಅವ್ರು ಮಾಡ್ಲಿಕ್ಕೆ ಬರೋದಿಲ್ಲ. ಎಲ್ಲದಕ್ಕಿಂತ ಮಿಗಿಲಾಗಿ ಇಲ್ಲಿ ಮೊದಲಿಂದ ಏನಾದರೂ ಆ ಕ್ರಿಶ್ಚಿಯನ್ರು ಇದ್ದರೆ ಅವ್ರೇನಾದರೂ ಮಾಡ್ಕೊಂಡಿದ್ರೆ ಸರಿ. ಇವ್ರೇನು ಮಾಡ್ತಿದ್ದಾರೆ ಅಂದರೆ, ಇವರು ಬಡವರನ್ನು ಟಾರ್ಗೆಟ್ ಮಾಡಿ ಅವರನ್ನು ಸೆಳೆಯುವಂಥದ್ದು, ಅಂಶಗಳನ್ನು ತೋರಿಸ್ತಕ್ಕಂಥದ್ದು, ಭಯ ಹುಟ್ಟಿಸ್ತಕ್ಕಂಥದ್ದು, ಈ ರೀತಿ ಮಾಡಿ ಅವರನ್ನು ಕನ್ವರ್ಷನ್ ಮಾಡೋ ಕೆಲಸ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗಿದೆ. ನಾನು ಈಗ ಎಸ್ ಪಿ ಅವ್ರಿಗೂ ಕೂಡ ಮಾತಾಡಿದ್ದೇನೆ. ಈಗಾಗಲೇ ಕಂಪ್ಲೇಂಟ್ ಬುಕ್ ಆಗಿದೆ ಮತ್ತು ಡಿ ಸಿ ಅವ್ರಿಗೆ ಮಾತಾಡಿ ಮೊದಲು ಅದನ್ನು, ಅದು ಇಲ್ಲೀಗಲ್ ಬಿಲ್ಡಿಂಗ್ ಕೂಡ ಇದೆ, ಅದನ್ನು ಶಿಫ್ಟ್ ಮಾಡಲಿಕ್ಕೂ ಹೇಳಿದ್ದೇನೆ. ಆಮೇಲೆ ಇವರನ್ನ ಟಾರ್ಗೆಟ್ ಮಾಡಿ ಇವ್ರ ಮೇಲೆ ಏನೋ ಹೆಣ್ಣು ಮಕ್ಕಳನ್ನ ಎತ್ಕಟ್ಟಿ ಕೆಲ ಇದು ಇವ್ರ ಮೇಲೇನೋ ಕೇಸ್ ಮಾಡಿಸಿದ್ದಾರೆ. ಅಂದರೆ ಇದು ದೇವ್ರ ಕೆಲಸ ಮಾಡ್ತಕ್ಕಂಥವ್ರು ಇಂಥ ಅನಿಷ್ಟ ಕೆಲಸಗಳನ್ನು ಮಾಡ್ತಾರೆ. ಇದು ತಪ್ಪಿದೆ, ಇದು ಇಂಥವೆಲ್ಲ ಮಾಡಬಾರ್ದು. ಇಂಥದ್ದನ್ನು ಮಾಡಿದ್ದೇ ಆದರೆ ನಾವೆಲ್ಲ ಬರಬೇಕಾಗ್ತದೆ ಆಮೇಲೆ. ಅದನ್ನು ಈಗ ನಾನು ಗಮನಕ್ಕೆ ತಂದಿದ್ದೀನಿ. ಎಸ್ ಪಿ ಅವರು ಹೇಳಿದ್ದಾರೆ, ಸದ್ಯದಲ್ಲಿ ಡಿ ಸಿ ಅವ್ರಿಗೂ ಮಾತಾಡಿ ಇಮಿಡಿಯೇಟ್ಲಿ ಅದನ್ನು ತೆರವುಗೊಳಿಸೋ ಕೆಲಸನೂ ಮಾಡ್ತೀನಿ ಅಂತೇಳಿ ಅದಕ್ಕಾಗಿ ಬಂದಿದ್ದೆ.
ಡಿ ಸಿ ಮತ್ತು ಎಸ್ ಪಿ ಅವರಿಗೆ ಲೆಟ್ರ್ ಕೂಡ ಬರೀತೀರಾ ಸರ್ ತಾವು?
ನಾನು ಬರಿತೇನೆ, ಯಾಕಂತಂತಂದರೆ illegal thing should not be happen. Police department ಇರೋದೇನೆ ಇಲ್ಲಿಗಾಲಿಟಿನ ಕಡಿವಾಣ ಮಾಡಲಿಕ್ಕೆ. ಸೊ ಅವರು ಅದನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ರೀತಿ ತಪ್ಪು ಇದನ್ನು ಮಾಡ್ತಕ್ಕಂಥವ್ರನ್ನ ಯಾರನ್ನೇ ಆದರೂ ನಾವು ಸಹಿಸ್ಕೊಳ್ಳಿಕ್ಕಾಗೋದಿಲ್ಲ, ನಾವು ಮಾಡ್ತೇವೆ. ಅವರೇನಾದರೂ ಈಗ ಅವ್ರದ್ದು ಇಲ್ಲೊಂದು ಐವತ್ತು ಫ್ಯಾಮಿಲಿ ಇದೆ ಅಂತ ಉಟ್ಕೊಳ್ಳಿ, ಒಂದು ಚರ್ಚ್ ಮಾಡ್ಕೊಂಡು ಅವ್ರು ಪ್ರೇಯರ್ ಮಾಡ್ಕೊಂಡ್ರೆ ಯಾರ್ದು ಅಡ್ಡಿ ಇಲ್ಲ. ಈಗ ನಾವು ದೇವಸ್ಥಾನಗಳು ಕಟ್ಟೋದಿಲ್ವೇ, ಅವ್ರಿಗೂ ಹಕ್ಕಿದೆ. ಆದರೆ ಬಡವರನ್ನ ಟಾರ್ಗೆಟ್ ಮಾಡಿ ನೀವು ಹೊಸದಾಗಿ ಕ್ರಿಶ್ಚಿಯನ್ರನ್ನ ಕ್ರಿಯೇಟ್ ಮಾಡ್ತಿದ್ದೀರಿ, ಇದಕ್ಕೆ ದೇಶದಲ್ಲಿ ಅವಕಾಶ ಇಲ್ಲ. ಆಮಿಷಗಳನ್ನು ತೋರಿಸೋದು, ನೀವು ಏನೆಲ್ಲ ಮಾಡೋಂಥದ್ದು ಇದೆಲ್ಲ, ಇದಕ್ಕೆ ಅವಕಾಶ ಇಲ್ಲ. ಅದನ್ನು ನಾವು ಗಮನಕ್ಕೆ ತಂದಿದ್ದೇನೆ. ಧನ್ಯವಾದ.